Americaದ Schoolಅಲ್ಲಿ ಕರ್ನಾಟಕದ ಕನ್ನಡದ ಹಿರಿಮೆ ಬಗ್ಗೆ ಮಾತಾಡೋದಕ್ಕೆ ನಾನಿವತ್ತು ಹೊರಟಿದ್ದೀನಿ.
I'm not gonna be remember it all. Give me ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು.
ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ನಾನು ಬಂದಿದ್ದೀನಿ ಉನ್ನತಿ ಸ್ಕೂಲ್ ಇವತ್ತು ಕನ್ನಡ ಕಲ್ಚರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ. ಇಲ್ಲಿ ಚಾರ್ಟ್ ಮಾಡ್ಕೊಂಡ್ ಬಂದಿದ್ದೀನಿ, ಹಾಗೆ ವಡೆ ತಂದಿದ್ದೀನಿ. ಇಲ್ಲಿ ಸ್ಟೂಡೆಂಟ್ ವಿಸಿಟರ್ ಪಾರ್ಕಿಂಗ್ ಅಲ್ಲಿ ನಿಲ್ಲಿಸ್ಬಿಟ್ಟು ಹೊರಡೋಣ. Let's go. Social studies class, culture ಬಗ್ಗೆ, ಕಲ್ಚರಲ್ ಸೆಲೆಬ್ರೇಷನ್ಸ್ ಬಗ್ಗೆ ಟೀಚರು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ರು. ಹಾಗೇನೆ ನಿಮ್ಮ ದೇಶದ ಕಲ್ಚರ್ ಬಗ್ಗೆನೂ ನಿಮ್ಮ ಪೇರೆಂಟ್ಸ್ ಬಂದು ಮಾತಾಡ್ಬೋದು ಅಂತ ಆಪರ್ಚುನಿಟಿ ಉನ್ನತಿ ಕ್ಲಾಸಲ್ಲಿ ಇದ್ದಿದ್ದಕ್ಕೆ ನಾನು ಹೊರಟಿದ್ದೀನಿ. ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ, ಕರ್ನಾಟಕದ ಫೇಮಸ್ ಪ್ಲೇಸಸ್ಸು, ನಮ್ಮ ಹಬ್ಬಗಳು, ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದವರು, ಹಾಗೆ ಇನ್ನು ಫೇಮಸ್ ಕರ್ನಾಟಕದ ವಿಷಯಗಳ ಬಗ್ಗೆ, ಹಾಗೆ ಊಟ ತಿಂಡಿಗಳು, ನಮ್ಮ ಡ್ರೆಸ್ಸಿಂಗ್ ಕಲ್ಚರ್ ಬಗ್ಗೆ ಎಲ್ಲಾದ ಬಗ್ಗೆನೂ ಮಾತಾಡಿದೆ. ತುಂಬಾನೇ ಖುಷಿ ಆಯ್ತು, ಹಾಗೆ ಹೆಮ್ಮೆನೂ ಅನಿಸ್ತು. ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಕ್ಕೆ ಒಂದು ಚಾರ್ಟ್ ಮಾಡ್ಕೊಂಡಿದ್ದೆ. ಹಾಗೇನೆ ಉನ್ನತಿನೂ ಕೂಡ ಏನಾದ್ರೂ ತಿಂಡಿ ತಗೊಂಬ, ನಮ್ಮ ಕರ್ನಾಟಕದ ಸ್ಪೆಷಲ್ ಏನಾದ್ರೂ ತಿಂಡಿ ತಗೊಂಬ ಅಂತ ಹೇಳೋದು. ಫಸ್ಟು ಅಕ್ಕಿ ರೊಟ್ಟಿ ಮಾಡೋಣ, ಬಾಳೆ ಎಲೆಯಲ್ಲಿ ಹೋಗಿ ಆ ಟೀಚರ್ಸ್ಗೆಲ್ಲ ಬಡ್ಸೋಣ ಅಂತೆಲ್ಲ ಫುಲ್ ಪ್ಲಾನಿಂಗ್ ಇತ್ತು. ಬಟ್ ಅದು practically not possible, working day ಬೇರೆ ಅಂತ ಹೇಳಿ ಕೊನೆಗೆ ಆ ಪ್ಲಾನ್ ಡ್ರಾಪ್ ಮಾಡಿ ಕಡಲೆಬೇಳೆ ನೆನೆಸಿ ಕಡಲೆಬೇಳೆ ವಡೆ ಮಾಡ್ಕೊಂಡು ಹೋದೆ. ತುಂಬಾನೇ ಇಷ್ಟಪಟ್ಟರು ಟೀಚರ್ಸು, ತುಂಬಾ ಚೆನ್ನಾಗಿದೆ ಇದೊಂಥರ ಅಂತ ಹೇಳಿ ಎರಡೆರಡು ತಗೊಂಡು ತಿಂದ್ರು. ಇದೆಲ್ಲದ್ರ ಮಧ್ಯೆ ಒಂದು ಪ್ರಶ್ನೆ, ನಿಮಗೆ ಕರ್ನಾಟಕದ ಸ್ಪೆಷಾಲಿಟಿ, ಯೂನಿಕ್ನೆಸ್ ಅನ್ಸೋ ಒಂದು ವಿಷಯ ಏನು?